ಪ್ರಿಯ ವೀಕ್ಷಕರೇ, ಸಮಾಜವಾದಿ ಮುಖವಾಡ ಹಾಕೊಂಡೆ ಕಂಡು ಕಂಡಲ್ಲಿ ಕುಂತು ಮೇಯ್ತಿರೋ ಸಿದ್ದರಾಮಯ್ಯನವರ ಮೂಡಾ ಹಗರಣವನ್ನ ನಾವು ಇಂಚಿಂಚು ಬಿಚ್ಚಿಡ್ತಿದ್ದೇವೆ. ಇದು ಬಹಳ ಇಂಪಾರ್ಟೆಂಟ್. ಯಾಕೆಂದ್ರೆ ಈ ನಾಡಿನ ದೀನ ದಲಿತರ ದನಿ ಅಂತಲೇ ಹೇಳ್ಕೊಂಡು ಸುದೀರ್ಘವಾಗಿ ಅಧಿಕಾರದಲ್ಲಿ ವಕ್ಕರಿಸಿರುವ ಸಿದ್ದರಾಮಯ್ಯನವರು ತಮ್ಮ ಸಮಾಜವಾದಿ ಮುಖವಾಡದ ಕೆಳಗೆ ಏನೆಲ್ಲ ಮೂಢತನವನ್ನ ಮಾಡಿದ್ದಾರೆ ಅನ್ನೋದನ್ನ ನೀವೆಲ್ಲ ತಿಳ್ಕೋಬೇಕು. ಈಗ ಮೈಸೂರಲ್ಲಿ ವಜ್ರದ ಬೆಲೆ ಬಾಳುವ 14 ಸೈಟ್ಗಳು ಸಿದ್ದರಾಮಯ್ಯ ಹೆಂಡತಿ ಶ್ರೀಮತಿ ಪಾರ್ವತಮ್ಮನವರ ಪಾಲಾಗಿದೆ. ನಿಜವಾಗ್ಲೂ ಇದು ಈ ನಾಡಿನ ಬಡವರಿಗೆ ಸೇರಬೇಕಾದ ಜಾಗ. ಹೀಗೆ ಸೈಟುಗಳು ಕಿಸಕ್ಕಂತ ಸೇರೋದಕ್ಕೆ ಸಿಎಂ ಅವರ ಪರಿಶ್ರಮ, ಪ್ರಭಾವ ಅಷ್ಟಿಷ್ಟಲ್ಲ. ನೋಡಿ, ಈ ಎಪಿಸೋಡ್ ಶುರುವಾಗೋದು ಮೈಸೂರಿನ ಕೆಸರೆಗದ್ದೆ ಗ್ರಾಮದಲ್ಲಿ. ಅಲ್ಲಿರೋ ಸರ್ವೆ ನಂಬರ್ 464ರ 3 ಎಕರೆ 16 ಗುಂಟೆಯಿಂದ. ಇದರ ಮೂಲ ಓನರ್ ಸಿದ್ದರಾಮಯ್ಯನವರ ಧರ್ಮಪತ್ನಿ ಅಲ್ವೇ ಅಲ್ಲ. 1992ರಲ್ಲಿ ಮೂಡ ಈ ಜಾಗವನ್ನ ಭೂಸ್ವಾಧೀನಕ್ಕೆ ಕೈ ಹಾಕಿದಾಗ ಜವರ ಅನ್ನುವ ವ್ಯಕ್ತಿ ಇದರ ಮಾಲೀಕನಾಗಿದ್ದ. 1997ರಲ್ಲಿ ಮೂಡ ಈತನಿಗೆ 6/1 ನೋಟಿಸ್ ಜಾರಿ ಮಾಡಿ ಭೂಸ್ವಾಧೀನ ಖಾತ್ರಿ ಮಾಡಿ 3,26,000 ರೂಪಾಯಿ ಪರಿಹಾರ ಕೊಟ್ಟಿದೆ. ಜವರ ಇದನ್ನ ಬಹಳ ಖುಷಿಯಿಂದಲೇ ಜೇಬಿಗಿಳಿಸ್ಕೊಂಡಿದ್ದಾನೆ. ಬ್ರಹ್ಮಾಂಡ ಹಗರಣದ ಎರಡನೇ ಎಪಿಸೋಡ್ ಸಿದ್ದರಾಮಯ್ಯನವರ ಆಟದಿಂದಲೇ ಶುರುವಾಗೋದು. ಇವರ ಬಾಮೈದ ಮಲ್ಲಿಕಾರ್ಜುನ್ ಸ್ವಾಮಿ ಮೂಡಾದಿಂದ ಪರಿಹಾರ ಪಡೆದ 3 ಎಕರೆ 16 ಗುಂಟೆ ಭೂಮಿಯನ್ನ ಮೂಲ ಮಾಲೀಕ ಜವರನಿಂದಲೇ ಅಕ್ರಮವಾಗಿ ಖರೀದಿ ಮಾಡ್ತಾರೆ. ಇದು ಅಕ್ಷಮ್ಯ. ಒಂದ್ ಕಡೆ ಮೂಡ ಪರಿಹಾರ ಕೊಟ್ಟು ಭೂಮಿಯನ್ನ ಕೊಂಡ್ಕೊಂಡ್ರೆ, ಇನ್ನೊಂದ್ ಕಡೆ ಅದೇ ಜಮೀನನ್ನ ಕಣ್ಣಿಗ್ ಮಣ್ಣೆರಚಿ ಮಾರಾಟ ಮಾಡ್ತಿದ್ರು. ಮೂಡ ದ್ರಾವಿಡ ಪ್ರಾಣಾಯಾಮ ಮಾಡಲು ಕಾರಣ ಮತ್ಯಾರೂ ಅಲ್ಲ, ಇದೇ ಸಿದ್ದರಾಮಯ್ಯನವರು. ತಮ್ಮ ಅತುಲಿತ ಪ್ರಭಾವ ಬಳಸಿದ್ರಿಂದಲೇ ಬಾಮೈದನಿಗೆ ಅಕ್ರಮವಾಗಿ ಕ್ರಯ ಮಾಡಿಸಿಕೊಟ್ಟ ನಂತರ ಮೂಡ ಈ ವಿವಾದಿತ 3 ಎಕರೆ 16 ಗುಂಟೆ ಜಮೀನಿನ ಸ್ವಾಧೀನವನ್ನ ಕೈಬಿಟ್ಟಿದ್ದು. ಅಂದ್ರೆ ಮೂಡಾದ ಮೂಡ ನಿರ್ಧಾರದ ಹಿಂದೆ ಸಿದ್ದರಾಮಯ್ಯ ಕೈವಾಡ ಇದೆ ಅನ್ನೋದು ಸ್ಪಷ್ಟವಾಗಿದೆ. ಆದ್ರೆ 2004ರಿಂದ 2006ರಲ್ಲಿ ಇದೇ ಜಮೀನನ್ನ ಬಳಸ್ಕೊಂಡು ಮೂಡ ಲೇಔಟ್ ಮಾಡಿಬಿಡತ್ತೆ. ಆಗ ಸಿದ್ದರಾಮಯ್ಯ ಬೇಕು ಅಂತಲೇ ಕೈಕಟ್ಟಿ ಕುಳಿತಿರ್ತಾರೆ. ಅಂದ್ರೆ ಡಿನೋಟಿಫೈ ಅನ್ನೋದು ಸಿದ್ದರಾಮಯ್ಯನವರ ಹಗಲು ನಾಟಕ ಅಂತಾಯ್ತು. ಇದೇ ಜಮೀನನ್ನ 2011ರಲ್ಲಿ ಮಲ್ಲಿಕಾರ್ಜುನ್ ಸ್ವಾಮಿ ತನ್ನ ತಂಗಿ ಸಿದ್ದರಾಮಯ್ಯನವರ ಹೆಂಡತಿ ಪಾರ್ವತಮ್ಮನವರಿಗೆ ಅರಿಶಿಣ ಕುಂಕುಮವಾಗಿ ನೀಡ್ತಾರೆ. ಕುಚೋದ್ಯ ನೋಡಿ, ಕುಂಕುಮ ಅಂದ್ರೆ ಅಸಹ್ಯ ಪಡುವ ಸಿದ್ದರಾಮಯ್ಯನವರಿಗೆ ಹೆಂಡತಿ ಪಡೆಯುವ ಅರಿಶಿಣ ಕುಂಕುಮದ ಈ ಭೂಮಿ ಅಂದ್ರೆ ಬಲು ಪ್ರೀತಿ. ಇವ್ರು ಎಂಥ ಖತರ್ನಾಕ್ ಅಂದ್ರೆ 2013ರ ಚುನಾವಣೆಯ ಆಸ್ತಿ ಘೋಷಣೆಯಲ್ಲಿ ಕೇಸರೆ ಗ್ರಾಮದ ಈ ಭೂಮಿಯನ್ನ ಘೋಷಣೆ ಮಾಡೋದೇ ಇಲ್ಲ. ಬದ್ಲಿಗೆ 2019ರಲ್ಲಿ ತಮ್ಮ ಧರ್ಮಪತ್ನಿ ಮೂಲಕ ಪರಿಹಾರ ಕೊಡಿ ಅಂತ ಮೂಡಾಕ್ಕೆ ಅರ್ಜಿ ಹಾಕಿಸ್ತಾರೆ. ಈ ಸಂದರ್ಭದಲ್ಲಿ ಕೈ ಹಿಡಿದವರು ಆಗ ಸಿದ್ದರಾಮಯ್ಯನವರೇ ಖುದ್ದು ನಿಂತು ಮೂಡಾ ಮೆಂಬರ್ ಮಾಡಿದ್ದ ಮಗ ಯತೀಂದ್ರ. ಗಮನಿಸಿ, ಇಷ್ಟು ದಿನ ಅಪ್ಪನ ಪ್ರಭಾವ, ಈಗ ತಾಯಿಗೆ ಮಗನ ಅಭಯ ಹಸ್ತ. ಮೂಡಾದಂಥ ಪ್ರಾಧಿಕಾರಗಳು ಅಭಿವೃದ್ಧಿಪಡಿಸಿದ ಭೂಮಿಯಲ್ಲೇ ಪರಿಹಾರ ನೀಡಬೇಕು ಅನ್ನೋ ನ್ಯಾಯಾಲಯದ ಆದೇಶವಿದೆ. ಆದ್ರೆ ಇದನ್ನ ಕೇರೆ ಮಾಡದ ಸಿದ್ದರಾಮಯ್ಯನವರು ವಿಜಯನಗರ 3 ಮತ್ತು 4ನೇ ಹಂತದಲ್ಲಿ ಪರಿಹಾರ ರೂಪವಾಗಿ 14 ಬಿಡಿ ಬಿಡಿ ನಿವೇಶನಗಳನ್ನ ಕಬಳಿಸಿ ಹೆಂಡತಿ ಕೈಗಿಟ್ಟಿದ್ದಾರೆ. ಇಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಏನಂದ್ರೆ, ಈ ಬಿಡಿ ನಿವೇಶನಗಳನ್ನ ಸಿಎಂ ಹೆಂಡತಿ ಕಟ್ಟಿರೋದು ಕಾನೂನು ಬಾಹಿರ. ಈ ಬಿಡಿ ನಿವೇಶನಗಳಲ್ಲಿ 75% ಸೈಟ್ಗಳನ್ನ ಹರಾಜ್ ಹಾಕಬೇಕು. 25% ಸೈಟ್ಗಳನ್ನ ದೇಶಕ್ಕೆ ದೊಡ್ಡ ಕೊಡುಗೆ ಕೊಟ್ಟು ಸಾಧನೆ ಮಾಡಿರೋರಿಗೆ ಗೌರವಾರ್ಥವಾಗಿ ನೀಡಬೇಕು ಅನ್ನೋ ಕಾನೂನಿದೆ. ಆದ್ರೆ ಮೆಡಲ್ಗಳ ರೀತಿ ಕೋಟಿ ಕೋಟಿ ಬೆಲೆ ಬಾಳುವ 14 ಸೈಟ್ಗಳನ್ನ ಪೋಣಿಸಿಕೊಂಡಿರುವ ಸಿಎಂ ಪತ್ನಿ ಪಾರ್ವತಮ್ಮನವರು ಯಾವ ಸಾಧನೆ ಮಾಡಿದ್ದಾರೆ ಹೇಳಿ ಮುಖ್ಯಮಂತ್ರಿಗಳೇ? ಹೀಗೆ ಗಂಡ, ಹೆಂಡತಿ, ಮಗ, ಬಾಮೈದ ಸೇರ್ಕೊಂಡ್ ಮಾಡಿರೋ 5,000 ಕೋಟಿ ಮೊತ್ತದ ಭೂ ಕಬಳಿಕೆಗೆ ನಿಮ್ಗೆ ಕಾಂಗ್ರೆಸ್ ಕರಪ್ಷನ್ ಪಿತಾಮಹ ಅನ್ನೋ ಬಿರುದು ಕೊಡ್ಲೇಬೇಕು. ಅಲ್ರಿ ಸಿದ್ದರಾಮಯ್ಯನವರೇ, ಬಡತನ ನಿರ್ಮೂಲನೆ ಮಾಡ್ತೀವಿ ಅನ್ನೋ ನೀವೇ ಅವ್ರಿಗೆ ಸೇರ್ಬೇಕಾದ ಭೂಮಿನೇ ಲಪ್ಟಾಯಿಸೋಕೆ ಮಾನ ಮರ್ಯಾದೆ ಇಲ್ವೇ? ನಿಮ್ಮಗ ಯತೀಂದ್ರನನ್ನ ಮೂಡಾ ಸದಸ್ಯನನ್ನಾಗಿ ಮಾಡಿ ಅವ್ರ ಸಮ್ಮುಖದಲ್ಲೇ ಅವರಮ್ಮನಿಗೆ ಅಂದ್ರೆ ನಿಮ್ಮ ಹೆಂಡತಿಗೆ ಪರಿಹಾರ ಕೊಡಿಸುವಾಗ ನಿಮ್ಮ ಸಮಾಜವಾದ ಏನು ಸಮಾಧಿಯಾಗಿತ್ತ? ಮೂಡಾ ಜಾಗಾನೇ ಅಕ್ರಮವಾಗಿ ಕೊಂಡ್ಕೊಂಡು ಅದರಲ್ಲೇ ಪರಿಹಾರ ಕಿತ್ಕೊಂಡು ಈಗ ಏನೇನೂ ಆಗಿಲ್ಲ ಅಂತ ಪಿನಾಯಿಲ್ನಲ್ಲಿ ಕೈ ತೊಳಿತಾ ಇದ್ದೀರಲ್ಲ. 2018ರಲ್ಲಿ ಈ ಜಮೀನಿನ ಬೆಲೆ 25 ಲಕ್ಷ ಅಂತ ನಮೂದಿಸಿದ್ರೆ, 2023ರಲ್ಲಿ 8.33 ಕೋಟಿ ಅಂತ ಹೇಳಿದ್ರೆ, ಈಗ 65 ಕೋಟಿ ಕೊಟ್ಬಿಡಿ ಅಂತೀರಲ್ಲ ಸಿದ್ದರಾಮಯ್ಯನವರೇ. ಒಂದೇ ಒಂದು ವರ್ಷದಲ್ಲಿ 57 ಕೋಟಿ ರೂಪಾಯಿ ಜಾಸ್ತಿ ಹೇಗ್ ಮಾಡ್ಕೊಂಡ್ರಿ? ಇದಕ್ಕೆ ಆ ಅರ್ಕಾವತಿ ಹಗರಣದ ಅನುಭವ ಹೇಗೆಲ್ಲ ಬಳಸ್ಕೊಂಡ್ರಿ ಅನ್ನೋದನ್ನ ರಾಜ್ಯದ ಜನರಿಗೆ ವಿವರಿಸಿ. ನಿಮ್ಮ ಕಂದಾಯ ಸಚಿವ ಕೃಷ್ಣ ಬೈರೇಗೌಡರು ಕಟ್ಟಿಗೇನಹಳ್ಳಿಯ 13 ಎಕರೆ ಭೂ ಹಗರಣದ ಬಗ್ಗೆ ತೂಟಿ ಪಿಟಿ ಕಂತಿಲ್ಲ. ರಾಜ್ಯದಲ್ಲಿ ಇಂಥ ಅನೇಕ ಅನೇಕ ಭೂ ಹಗರಣಗಳ ಗುಸುಗುಸು ಎದ್ದಿದೆ. ಎಲ್ಲವೂ ನಿಮ್ಮ ಮೂಗಿನ ನೇರಕ್ಕೆ ನಡೆಯುತ್ತಿರುವ ಭ್ರಷ್ಟಾಚಾರದ ಗ್ಯಾರಂಟಿ ಅನ್ನೋದು ಜನರಿಗೆ ತಿಳಿದಿದೆ. ಸಾಕ್ ಬಿಡ್ರಿ ಈ ನಾಟಕನ, ಕೊಡ್ರಿ ರಾಜೀನಾಮೆನ.